ಬರ್ತಾ ಇದೆ ಇನ್ನೂರ ನಲವತ್ತ್ಮೂರು ಮೆಗಾವಾಟಲ್ಲಿ ಎಷ್ಟು ಪ್ರಾಜೆಕ್ಟ್ಗಳು ಬರ್ತಾ, ಎಷ್ಟು?
ನಲವತ್ತಾರು ಬರ್ತಾ ಇದೆ ಸರ್.
ನಲವತ್ತಾರು. ಹಂಗೆ ಹೇಳಿದ್ದು ಸಿಂಪಲ್ ಆಗಿ ಹೇಳ್ಬೇಕಲ್ಲ. ನಲವತ್ತಾರು ಪ್ರಾಜೆಕ್ಟ್ ಬರ್ತಾ ಇದೆ.
ಹೌದು ಸರ್.
ಆ ನಲವತ್ತಾರು ಪ್ರಾಜೆಕ್ಟಲ್ಲಿ ಎಷ್ಟು ಪ್ರಾಜೆಕ್ಟಲ್ಲಿ ಲ್ಯಾಂಡ್ ಸಿಕ್ಕಿದೆ?
ಸರ್, ಈಗ ಸುಮಾರು ಒಂದು ಒಂಬತ್ತು ಸರ್, ಒಂಬತ್ತು ವರ್ಕ್ ಅಂಡರ್ ಪ್ರೋಗ್ರೆಸ್, ಹದಿನೈದು ಹದಿನೈದು.
ನೋಡಿ, ನಾನು ಕೇಳ್ತಾ ಇರೋದು ವರ್ಕ್ ಅಂಡರ್ ಪ್ರೋಗ್ರೆಸ್ ಮತ್ತೆ ಕೇಳ್ತೀನಿ.
ಒಂದು ಇದು ಕೊಟ್ಟಿದ್ದೀನಿ.
ಹಾಂ ಸರ್.
ಈಗ ನಾನು ಕೇಳ್ತಾ ಇರೋದು ನಿಮಗೆ ಫಸ್ಟ್ ಲ್ಯಾಂಡ್ ಸಿಗ್ಬೇಕಲ್ಲ ನಿಮಗೆ.
ಇಲ್ಲ, ಒಂದು ಬುಕ್ಲೆಟ್ ಕೊಟ್ಟಿದ್ದೀನಿ.
ಹದಿನೈದು ಹದಿನೈದು ವರ್ಕಿಗೆ ಸಿಕ್ಕಿದೆ ಸರ್.
ಅದೇ ನಲವತ್ತ
ಹಾಂ, ನಲವತ್ತಾರಲ್ಲಿ ಇನ್ನು ಮೂವತ್ತೊಂದು ಪ್ರೈವೇಟ್ ಇದು ಇರೋದಂತಂದು ಎಲ್ಲ ಪ್ರೈವೇಟ್ ಲ್ಯಾಂಡಿಗೆ ಹೋಗ್ತಾ ಇದೆ ಸರ್.
ನೋಡಿ, ನೀವು ಪ್ರೈವೇಟ್ ಲ್ಯಾಂಡ್ಗಳಿಗೆ ನಾವು ಮಾಡಿದ್ದದು. ಫಸ್ಟ್ ನಾವು ಮಾಡೋ ಲೀಸಲ್ಲಿ ತಗೊಳ್ಳಿ, ಮತ್ತೆ ನಿಮಗೆಲ್ಲ ಕ- ಇದು ಫಸ್ಟ್ ಆದಮೇಲೆ ನಾವು government land cabinet decision ತಗೊಂಡು ಗೌರ್ಮೆಂಟ್ ಲ್ಯಾಂಡ್ ಇದ್ರೆ ಕೊಡಿ ಅಂತ ಹೇಳಿ. ಆ ಗೌರ್ಮೆಂಟ್ ಲ್ಯಾಂಡ್ ಕೊಡುವಾಗಲೂ ಸಮೇತ ಆ ಲ್ಯಾಂಡ್ ಇದು ದುಡ್ಡು ಲೀಸು ಅಮೌಂಟು ಕೊಡ್ಬೇಕು. ಅಂಗನವಾಡಿ ಮಾಡಲಿಕ್ಕೆ, ಸ್ಕೂಲ್ ಮಾಡಲಿಕ್ಕೆ, ಇನ್ನೊಂದು ನೀರು ದಾನ ಮಾಡಬೇಕಾದ್ರೆ ಅಲ್ಲಿ ಒಂದು ತೀರ್ಮಾನ ತಗೊಂಡು ಆ ದುಡ್ಡು ವರ್ಷ ವರ್ಷ ಬರ್ತಾ ಇತ್ತು, ಇಪ್ಪತ್ತೈದು ವರ್ಷ ಬರ್ತಾ ಇತ್ತು. ಆ ಪಂಚಾಯತಿ ಕೊಡ್ಬೇಕು ತೀರ್ಮಾನ ಆಗಿದೆಯಲ್ಲ, ಅದು ಪಂಚಾಯತ್ ಅವರಿಗೆಲ್ಲ ಗೊತ್ತಿದೆಯಾ? ಅದು ಗೊತ್ತಿದ್ರೆ ಎಲ್ಲ ಪಂಚಾಯತ್ ಅವರು ಬಂದು ಕೊಡ್ತಾರಲ್ಲ ನಿಮಗೆ.